ಎಲ್ಲರಿಗೂ ನನ್ನ ನಮಸ್ಕಾರಗಳು. ಪದ್ಯ ಆರು, ಗಂಗವ್ವ ತಾಯಿ. ಕವಿ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣಶೆಟ್ಟಿ. ಪಂಚಭೂತಗಳಲ್ಲಿ ಜಲವೂ ಒಂದು. ಜಲದ ಇನ್ನೊಂದು ಹೆಸರು ಗಂಗೆ. ಇಳಿದು ಬಾ ತಾಯಿ ಇಳಿದು ಬಾ ಎಂಬುದಾಗಿ ದರಾ ಬೇಂದ್ರೆಯವರು ಗಂಗೆಯನ್ನು ಭೂಮಿಗೆ ಆಹ್ವಾನಿಸಿದರು. ನೀರಿಲ್ಲದೆ ಬರ ಬಂದಾಗಲೆಲ್ಲ ಮತ್ತೆ ಮತ್ತೆ ಕವಿಗಳು ಗಂಗೆಯನ್ನು ಭೂಮಿಗೆ ಬರುವಂತೆ ಆಹ್ವಾನಿಸುತ್ತಾರೆ. ನೀರಿಲ್ಲದಿದ್ದರೆ ಬದುಕೇ ದುಸ್ತರ. ನೀರು ಭೂಮಿಗಿಳಿದು ಬಂದು ನೆಲದಲ್ಲಿ ಹರಿಯುವ ಕ್ರಮವೇ ಒಂದು ಅದ್ಭುತ ಕಾವ್ಯ. ಮನುಷ್ಯ ಹಾಗೂ ನೀರಿನ ಪರಸ್ಪರ ಸಂಬಂಧವನ್ನು ಮೆಲುಕು ಹಾಕುವ ಕವನವಿದು.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಪದ್ಯ ಭಾಗ ಆರು, ಗಂಗವ್ವ ತಾಯಿ. ಕವಿ ಡಾಕ್ಟರ್ ಸಿದ್ಧಲಿಂಗ ಪಟ್ಟಣ ಶೆಟ್ಟಿ.
ಬಾತಾಯಿ ಬಾತಾಯಿ ಬಾರವ್ವ ತಾಯಿ, ಗಂಗವ್ವ ತಾಯಿ, ನೀರವ್ವ ತಾಯಿ, ನೆಲದ ಕಣ ಕಣದಾಗ ಮನದ ಪದ ಪದರಾಗ ತುಂಬವ್ವ ತಾಯಿ, ಜೀವನ ನೀ ನಮಗ ನೀಡವ್ವ ತಾಯಿ. ನೀನೊಬ್ಬಳಿದ್ದರೆ ಜಗದಾಗ ನಮದಾಗ ಜಳ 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 ಜಲ ಜಲ ತಾಯಿ, ಹೊಳೆಯವ್ವ ತಾಯಿ, ನೀರವ್ವ ತಾಯಿ. ನೆಲದ ಒಳ ಹೊರಗೆಲ್ಲ ಪ್ರಾಣಾದ ತುಂಬೆಲ್ಲ ನಗು ನಗುತ್ತ ನಲಿಯುತ್ತ ಪುಟಿಯುತ್ತ ಕುಣಿಯುತ್ತ ಚಿಮ್ಮುತ್ತ ಜಿಗಿಯುತ್ತ ಹರಿಯುತ್ತ ಸುರಿಯುತ್ತ ಧೋ ಧೋ ಬಾರವ್ವ ನೀರವ್ವ ಬಾರವ್ವ. ಒಣಗಿದ ನೆಲದಾಗ ಹಸಿ ಹಸಿರು ನೆಡಲಾಕ, ಉಸಿ ಉಸಿರು ಉಳಿಸಾಕ, ಕೊಳೆಯೆಲ್ಲ ತೊಳೆಯಾಕ, ಭರ ಭರ ಥರ ಥರ ಜೀವಾದ ತುಣುಕಾಗಿ ಮೈ ಮನಸ ಹೊಲಸೆಲ್ಲ ತೊಳೆಯವ್ವ ತಾಯಿ, ನೀರವ್ವ ತಾಯಿ, ಗಂಗವ್ವ ತಾಯಿ, ಬಾರವ್ವ ತಾಯಿ, ಗಂಗವ್ವ ಮಾಯಿ, ಬಾ ತಾಯಿ ಬಾ ತಾಯಿ ಬಾರವ್ವ ತಾಯಿ, ಗಂಗವ್ವ ತಾಯಿ, ನೀರವ್ವ ತಾಯಿ, ನೀರವ್ವ ಗಂಗವ್ವ ಮಳೆಯಾಗಿ ಬಾರವ್ವ, ಹೊಳೆಯಾಗಿ ಹರಿಯವ್ವ. ಒಣಗಿದ ನೆಲದಾಗ ಹಸಿರಾಗಿ ಉಳಿಯವ್ವ.
ಕಲಕಲ ನದಿಯಾಗಿ ಹನಿ ಹನಿ ಕಣ ಕಣ ಬಾ ತಾಯಿ ಬಾ ತಾಯಿ ಬಾರವ್ವ ತಾಯಿ, ಗಂಗವ್ವ ತಾಯಿ ನೀರವ್ವ ತಾಯಿ, ಗಂಗವ್ವ ತಾಯಿ ನೀರವ್ವ ತಾಯಿ.
ಧನ್ಯವಾದಗಳು.